ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಒಂದು ಡಿಫರೆಂಟ್ baby kuchuನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಸ್ಯಾರಿಗೆ ಹಾಕೊಳ್ತಾ ಇಲ್ಲ, ದುಪ್ಪಟ್ಟೆಗೆ ಹಾಕೊಳ್ತಾ ಇದ್ದೀನಿ. ನೀವು ಬಿಗಿನರ್ಸ್ ಆದರೆ ಯಾವುದಾದ್ರೂ ಬೇರೆ ಕ್ಲಾತಿಗಾದರೂ ಹಾಕೋಬಹುದು, ಆಮೇಲೆ ಕಲಿತ ಮೇಲೆ ನೀವು ಸ್ಯಾರಿಗೆ ಹಾಕೋಬಹುದು. ಈ ಥರ ಗೋಲ್ಡನ್ ಥ್ರೆಡ್ಡನ್ನು ಸೂಜಿಗೆ ಪೋಣಿಸಿ ಇಟ್ಕೊಂಡಿದ್ದೀನಿ. ಈ ಥರ ಬೀಡ್ಸನ್ನು ತೊಗೊಂಡಿದ್ದೀನಿ. 137 ದಾರನ ಈ ಥರ ಜೋಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಫೆವಿಕಲ್ ಹಾಕ್ಕೊಂಡು ನೀವು ನೋಡ್ಬೋದು. ಈ ರೀತಿಯಲ್ಲಿ ಎರಡು ಕಲರಲ್ಲಿ ಹಾಕಿ ತೋರಿಸ್ತೀನಿ ನಾನು, ಬ್ಲೂ ಮತ್ತು ಪರ್ಪಲಲ್ಲಿ. ಮತ್ತು ಮಾಮೂಲಿ ಟ್ರಿಮ್ ಮಾಡೋದಕ್ಕೆ ಟ್ರಿಮ್ಮರ್ ತೊಗೊಂಡಿದ್ದೀನಿ. ಕ್ರೋಶ ಹುಕ್ಕನ್ನು ತೊಗೊಂಡು ಈ ಥರ ಸ್ವಲ್ಪ ದೊಡ್ಡದಾಗಿ ಹೋಲ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ಸಮವಾಗಿ ಹಿಡ್ಕೊಂಡು ಆ ಕಡೆ ಈ ಕಡೆ ಥ್ರೆಡ್ ಕರೆಕ್ಟ್ ಇರಬೇಕು. ಆಮೇಲೆ ಈ ಥ್ರೆಡ್ಡನ್ನು ಮಧ್ಯಕ್ಕೆ ಇದು ಮಾಡಿಕೊಂಡು ಹೀಗೆ ಬಿಟ್ಕೊಳ್ಳೋಣ. ಮತ್ತು ಜಡೆ ಥರ ಇದನ್ನು ಹೆಣ್ಕೋಬೇಕು, ಈ ಥರ ಟೈಟಾಗಿ ಹಿಡ್ಕೋಬೇಕು ನೋಡಿ, ಈ ಥರ ಅದೊಂದು ಡಿಸೈನ್ ಆಗಿ ಬರುತ್ತೆ. ಈ ಥರ ಇಟ್ಕೋಬೇಕು ಟೈಟಾಗಿ. ಆಮೇಲೆ ಗೋಲ್ಡ್ ಥ್ರೆಡ್ ಒಣಸ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಈ ಥರ ಟೈಟಾಗಿ ಸುತ್ಕೊಳ್ಳೋಣ. ಒಂದು 5ರಿಂದ 6 ಬಾರಿ ಈ ಥರ ಸುತ್ಕೊಂಡ್ರೆ ಆಯಿತು. ಟೈಟಾಗಿ ಈ ಥರ ಹಿಡ್ಕೊಂಡು ಗೋಲ್ಡನ್ ಥ್ರೆಡ್ಡನ್ನು ಈ ಥರ ಹಿಡ್ಕೋಬೇಕು. ಒಂದು 5ರಿಂದ 6 ಬಾರಿ ಈ ಥರ ಟೈಟಾಗಿ ಸುತ್ಕೊಳ್ಳೋಣ. ಆಮೇಲೆ ಈ ಥರ ಒಮ್ಮೆ ನಾಟ್ ಹಾಕೊಳ್ಳೋಣ. ಟೈಟ್ ಆಗುತ್ತೆ ಇದು. ಸೆಂಟ್ರಿಗೆ ನಾಟ್ ಹಾಕೊಂಡಾದ ಮೇಲೆ ಒಂದು ಗೋಲ್ಡನ್ ಥ್ರೆಡ್ಡನ್ನು ಇಲ್ಲಿ ಹಾಕೋಬೇಕು. ಈ ರೀತಿಯಲ್ಲಿ ಟೈಟಾಗಿ ಹಾಕ್ಕೊಂಡ್ರೆ ಆಯಿತು. ಈಗ ಒಂದು ಗೋಲ್ಡನ್ ಥ್ರೆಡ್ಡನ್ನು ಹಾಕೊಳ್ಳೋಣ. ಯಾವ ಸೈಜ್ ಆದರೂ ಆಗುತ್ತೆ. ಈ ಥರ ಹಾಕ್ಕೊಂಡು ನಾಟ್ ಹಾಕೊಳ್ಳೋಣ.
ಗಟ್ಟಿಯಾಗಿ ಹಾಕೋಬೇಕು ನಾಟನ್ನ, ಅದು ಬಿಚ್ಕೊಳ್ಬಾರ್ದು ಗೋಲ್ಡನ್ ಥ್ರೆಡ್. ಈ ರೀತಿಯಲ್ಲಿ ಹಾಕ್ಕೊಂಡಾದ ಮೇಲೆ ಎಷ್ಟು ಉದ್ದ ಬೇಕು ಅಷ್ಟುದ್ದ ಕಟ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಮಾತ್ರ ಈ ಡಿಸೈನ್. ಮತ್ತೊಮ್ಮೆ ಕ್ರೋಶ ಹುಕ್ಕಿಂದ ಹೋಲ್ ಮಾಡ್ಕೊಳ್ಳೋಣ. ಅದೆಲ್ಲ ಬರುತ್ತೆ ಅಲ್ಲಿಗೆ ಈ ಥರ ಎಳ್ಕೊಂಡು ಕೆಳಗಡೆ ಬಿಟ್ಟ ಥ್ರೆಡ್ಡನ್ನು ಸಮವಾಗಿ ಇಟ್ಕೊಂಡು, ಇಲ್ಲ ಇದನ್ನು ಈ ಥರ ಮೇಲೆ ಇಟ್ಕೊಂಡ್ರೂ ಆಗತ್ತೆ. ಈ ಥರ ಡಿವೈಡ್ ಮಾಡ್ಕೋಬೇಕು. ಇದನ್ನು ಇವಾಗ ಈ ಥರ ಹಾಕ್ಕೊಂಡು ಒಂದು ಸರಿ ಜಡೆ ಹಾಕಿದ ಥರ ನೀಟಾಗಿ ಈ ಥರ ಟೈಟಾಗಿ ಮಾಡ್ಕೋಬೇಕು ಮಾತ್ರ. ಈ ರೀತಿಯಲ್ಲಿ ನೋಡಿ. ನೋಡಿ, ಇದು ಈ ರೀತಿಯಲ್ಲಿ ಎರಡು ಕೈ ಥರ ಬಂದು ಇದು ತಲೆ ಮಣಿನ ಹಿಡ್ಕೊಳ್ಳೋ ಥರ ಅಷ್ಟು ಚೆನ್ನಾಗಿದೆ ಈ ಡಿಸೈನ್. ಒಂದು ಕ್ರೋಶ ಹುಕ್ಕನ್ನು ತಗೊಂಡು ಅದೆಲ್ಲ ಬರುತ್ತೆ ಅಲ್ಲಿಗೆ ಕ್ರೋಶ ಹುಕ್ಕಲ್ಲಿ ಹೋಲ್ ಮಾಡಿಕೊಂಡು 137 ಥ್ರೆಡ್ಡನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಎಳ್ಕೊಂಡು ಒಂದು ಹುಕ್ಕು ಸಹಾಯದಿಂದ ಈ ಥರ ಸಮವಾಗಿ ಭಾಗ ಮಾಡ್ಕೊಳ್ಳೋಣ, ಎರಡು ಭಾಗ. ಈ ಥರ ಭಾಗ ಮಾಡ್ಕೊಂಡು ಆದ ಮೇಲೆ ಈ ಥ್ರೆಡ್ ಇರುತ್ತಲ್ಲ, ಇದನ್ನು ನೀಟಾಗಿ ಜೋಡಿಸ್ಕೊಂಡು ಈ ಥರ ಮೇಲೆ ಹಾಕ್ಕೋಬೇಕು. ಮೇಲೆ ಹಾಕ್ಕೊಂಡು ಗಟ್ಟಿಯಾಗಿ ನಾವು ಹಿಡ್ಕೋಬೇಕು. ಸೇಮ್ ನಾವು ಜಡೆ ಹಾಕ್ಕೊಳ್ತೀವಲ್ಲ ಅದೇ ಥರ ಈ ರೀತಿಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು ನೋಡಿ ಎರಡು ಬಾರಿ ಈ ಥರ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡಾದ ಮೇಲೆ ಇಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು ಗೋಲ್ಡನ್ ಥ್ರೆಡ್ಡಿಂದ ಸುತ್ಕೋಬೇಕು. ನೀಟಾಗಿ ಸುತ್ತಕೊಂಡು ಗೋಲ್ಡನ್ ಥ್ರೆಡ್ಡನ್ನು ನೋಡಿ ಈ ಥರ ನಾಟು ಹಾಕಬೇಕು. ಆಮೇಲಿಂದ ಮಣಿಯನ್ನು ಹಾಕೋಬೇಕು, ಬೀಡನ್ನು ಹಾಕೋಬೇಕು.
ಎರಡು ಬಾರಿ ನಾಟ್ ಹಾಕೋಬೇಕು. ಇದು ಸ್ಯಾರಿಗೆ ಹಾಕಿದ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೊಸ ಸ್ಯಾರಿಗೆ ಹಾಕಿ ತೋರಿಸ್ತೀನಿ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುವ ಡಿಫರೆಂಟ್ ಬೇಬಿ ಕುಚ್ಚಿದು. ನೋಡಿ, ಫಸ್ಟ್ ಹಾಕಿರೋದು ಈ ಥರ ಟೈಪು. ಒಂದೇ ಸಲ ಈ ಕಡೆ ಒಮ್ಮೆ ಈ ಕಡೆ ಒಮ್ಮೆ ತೊಗೊಂಡು ಮಧ್ಯಕ್ಕೆ ದೊಡ್ಡ ಕುಚ್ಚು ಹಾಕ್ಕೊಂಡು ಥ್ರೆಡ್ ಸುತ್ತಿ ಆಮೇಲೆ ಬೀಡ್ ಆ್ಯಡ್ ಮಾಡಿದ್ದೀನಿ. ಇದು 2 ಟೈಮ್ಸ್, ಈ ಕಡೆಯಿಂದ ಒಂದು ಸಲ, ಈ ಕಡೆಯಿಂದ ಒಂದು ಸಲ, ಮತ್ತೊಂದು ಸಲ. ಇಲ್ಲೇ ನಿಮಗೆ ಗೊತ್ತಾಗ್ತಾ ಇದೆ, 2 ಸ್ಟೆಪ್ ಕಾಣಿಸ್ತಿದೆ, ಇದು ಒಂದೇ ಸ್ಟೆಪ್ಪು, ಡಿಫ್ರೆಂಟ್ ಗೊತ್ತಾಗ್ತಿದೆ. ಇದು ಬೀಡ್ ಸ್ವಲ್ಪ ದೊಡ್ಡದಾಯಿತು ನಾನು ಹಾಕ್ಕೊಂಡಿರುವಂಥದ್ದು. ಸೊ ನೀವು ಇನ್ನೂ ಸ್ವಲ್ಪ ಸಣ್ಣ ಬೀಡನ್ನು ತಗೊಳ್ಳಿ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ.